ಗಣೇಶನಿಗೆ ಪೂಜೆ ಮಾಡಿ ಕೆರೆಗೆ ಅಥವಾ ನೀರಿಗೆ ಬಿಡುವ ಪದ್ಧತಿ ಇದೆ. ಇದಕ್ಕೆ ವಿಸರ್ಜನೆ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಕಾರಣ ಏನು ಅಂದರೆ, ಮಣ್ಣಿನಿಂದ ಮಾಡಿರ್ತಕ್ಕಂಥ Ganesha ಈ ಪ್ರಕೃತಿಯ ಒಂದು ಭಾಗ. ಹಬ್ಬ ಮುಗಿದ ನಂತರ ಮತ್ತೆ ಪ್ರಕೃತಿ ಮತ್ತೆ ಪ್ರಕೃತಿಗೆ ಸೇರಿಸಲಾಗುತ್ತದೆ. ಇನ್ನೊಂದು ಏನಪ್ಪ ಅಂದರೆ, ಈ ಪ್ರಕೃತಿ ಈ ಇದು ಪ್ರಕೃತಿಗೆ ಮತ್ತು ಪರಿಸರ ಚಕ್ರವಾಗುತ್ತದೆ. ಇದು ಮಣ್ಣಿಂದ ಮಾಡಿದ ಗಣೇಶನು ಮತ್ತೆ ಮಣ್ಣಿಗೆ ವಿಸರ್ಜನೆ ಸಂದರ್ಭದಲ್ಲಿ ಮೂರ್ತಿಗೆ ಅಕ್ಕಿ, ಹೂಗಳು ಮತ್ತು ಹಾರ ಇವುಗಳಿಂದ ಇವುಗಳನ್ನು ಅಲಂಕರಿಸಿ ಆರತಿ ಮಾಡಲಾಗುತ್ತದೆ. ಮತ್ತು ಭಕ್ತರೆಲ್ಲ ಭಕ್ತರು ಹಾಗೂ ಕುಟುಂಬದವರು ಮತ್ತು ಸಮೂಹ ಎಲ್ಲರೂ ಒಟ್ಟಿಗೆ ಸೇರಿ Ganesha ಮೆರವಣಿಗೆಯಲ್ಲಿ ಸಾಗಿ ವಿಸರ್ಜನೆ ಮಾಡುತ್ತಾರೆ. ಈ ರೀತಿ ಗಣೇಶನ ಆಚರಣೆಯನ್ನು ವಿಸರ್ಜನೆ ಮಾಡುವ ಮುಖಾಂತರ ಕೊನೆಗೊಳ್ಳುತ್ತದೆ. ಮತ್ತೆ ಮುಂದಿನ ವರ್ಷ ಬಾ ಅಂತ ಒಂದು ವಿನಂತಿಸಿಕೊಳ್ಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.